SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಕಳೆದ ವಿಧಾನಸಭಾ ಚುನಾವಣೆಯ ವೇಳೆ ಪ್ರಣಾಳಿಕೆಯಲ್ಲಿ ಘೋಷಿಸಿದಂತೆ ನಮ್ಮ ಸರ್ಕಾರ 5 ಭಾಗ್ಯಗಳನ್ನು ಕೊಟ್ಟು ಭರವಸೆಗಳನ್ನು ಈಡೇರಿಸಿದ್ದು, ಪ್ರತಿಯೊಬ್ಬರೂ ನೆಮ್ಮದಿ ಜೀವನ ನಡೆಸುತ್ತಿದ್ದಾರೆ ಎಂದು ಉಸ್ತುವಾರಿ ಸಚಿವರಾದ ಎಂಸಿ ಸುಧಾಕರ್ ತಿಳಿಸಿದರು.
ಏನೋ ಒಂದು ಚುನಾವಣೆಯಲ್ಲಿ ಸೋಲಾಗಿದೆ, ಆದ್ರೆ ಸೋಲಾಗಿದ್ದ ಮಟ್ಟಕ್ಕೆ ಇಲ್ಲಿ 45 ವರ್ಷ 50 ವರ್ಷಗಳಿಗಿಂತ ಇರ್ತಕ್ಕಂಥ ಭದ್ರವಾದಂತ ಬುನಾದಿ, ಆ ಬುನಾದಿಯನ್ನು ಯಾರು ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇದೆ? ಸಾಧ್ಯ ಇದೆಯಾ? ಆದ್ರಿಂದ ನಾನು ತಮ್ಮೆಲ್ಲರಲ್ಲೂ ಕೇಳೋದಿಷ್ಟೇ, ಪದೇ ಪದೇ ನರೇಂದ್ರ ಮೋದಿ ಅವರು ಮಾತಾಡ್ತಾರೆ, ಕಾಂಗ್ರೆಸ್ ಪಕ್ಷ 60 ವರ್ಷ ಏನ್ ಮಾಡ್ತು ಅಂತ. ಸ್ವಾಮಿ, ನಾನು ಹೇಳ್ತಾ ಇದ್ದೀನಿ, ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರು ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಒಂದು ಭದ್ರವಾದಂತ ಬುನಾದಿ ಹಾಕಿದ್ರು. ಈ ದೇಶಕ್ಕೆ ದೊಡ್ಡ ದೊಡ್ಡ ಕೈಗಾರಿಕೆಗಳನ್ನು ತರುವಂತ ಕೆಲಸ ಮಾಡಿದ್ರು, ದೊಡ್ಡ ದೊಡ್ಡ ಉದ್ಯಮಗಳನ್ನ ಪ್ರಾರಂಭ ಮಾಡಿದ್ರು, ದೊಡ್ಡ ದೊಡ್ಡ ಶೈಕ್ಷಣಿಕ ಸಂಸ್ಥೆಗಳನ್ನ ಮಾಡಿದ್ರು, ದೊಡ್ಡ ದೊಡ್ಡ ಅಣೆಕಟ್ಟುಗಳನ್ನ ಕಟ್ಟಿದ್ರು, ಇವತ್ತು ಹಸಿರು ಕ್ರಾಂತಿಯನ್ನ ಮಾಡಿದ್ರು. ಈ ರೀತಿ ನಾನಾ ರೀತಿ ಇವತ್ತು ಆಹಾರ ಉತ್ಪಾದನೆಯನ್ನ ಮಾಡಿದ್ರು, ಒಳ್ಳೆ ಬಟ್ಟೆಗಳು ಬರುವಂತದ್ದು.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಚಿಲಕಲನೇರ್ಪು ಗ್ರಾಮದ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಪ್ರಚಾರ ಕಾರ್ಯಕ್ರಮವನ್ನು ಪ್ರಾರಂಭಿಸಿ ಬುರುಡುಗುಂಟೆ, ಸಾದಲಿ, ದಿಬ್ಬೂರಹಳ್ಳಿ, ಅಬ್ಲೂಡು, ಮೇಲೂರು ಹಾಗೂ ಜಂಗಮಕೋಟೆ ವ್ಯಾಪ್ತಿಯ ಸರ್ಕಲ್ಗಳಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪರ ಚುನಾವಣಾ ಪ್ರಚಾರ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. 136 ಶಾಸಕರಿರುವ ನಮ್ಮ ಸರ್ಕಾರವನ್ನು ಲೋಕಸಭಾ ಚುನಾವಣಾ ನಂತರ ತೆಗೆಯುತ್ತೇವೆ ಎಂದು ವಿಪಕ್ಷಗಳ ಮುಖಂಡರು ಹೇಳುತ್ತಿರುವುದು ಹಗಲುಗನಸು. ನಮ್ಮ ಸರ್ಕಾರ 5 ವರ್ಷಗಳ ಆಡಳಿತ ಮಾಡಲು ನೀವು ಅವಕಾಶ ನೀಡಿದ್ದು, ಯಾವುದೇ ಕಾರಣಕ್ಕೂ ಸರ್ಕಾರ ಬೀಳಲು ನಾವು ಬಿಡಲ್ಲ ಎಂದರು. ಮೋದಿ ಸರ್ಕಾರ ದೇಶದ ಅಭಿವೃದ್ಧಿ ಏನೂ ಮಾಡಿಲ್ಲ, ಬರೀ ಬೊಗಳೆ ಮಾತಿನ ಸುರಿಮಳೆ ಮಾತು ಅಷ್ಟೇ. ಅವರ ಮಾತುಗಳಿಗೆ ಬೆರಗಾಗದೆ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾದ ಕೆವಿ ಗೌತಮ್ ಅವರಿಗೆ ಮತ ನೀಡಿ ಕೈ ಬಲಪಡಿಸಿ ಎಂದು ಹೇಳಿದರು.
ತಾಯಿ, ಇಲ್ಲಿ ಇವತ್ತು ಎಲ್ಲ ಜಾತಿ ಜನ ಇದೀವಿ ನಾವು. ಯಾವುದೇ ಜಾತಿಯನ್ನ ನೋಡಿಲ್ಲ, ಯಾವುದೇ ಧರ್ಮ ನೋಡಿಲ್ಲ, ಯಾವುದೇ ಪಕ್ಷ ಅಂತ ನೋಡಿಲ್ಲ. ಇವತ್ತು ಶಕ್ತಿ ಯೋಜನೆ ಬಸ್ಸು ತಾವೆಲ್ಲರೂ ಇವತ್ತು ಉಚಿತವಾಗಿ ಓಡಾಡ್ತಾ ಇದ್ದೀರಾ, ಬಸ್ಸಲ್ಲಿ ಓಡಾಡ್ತಾ ಇದ್ದೀರಾ ಇಲ್ಲಮ್ಮ? ಇಲ್ವಾ? ಶಬ್ದನೇ ಇಲ್ಲಮ್ಮ. ಇವತ್ತು ತಾವೆಲ್ಲರೂ ಓಡಾಡ್ತಾ ಇದ್ದೀರಾ. ಕರೆಂಟ್ ಇವತ್ತು 200 ಯೂನಿಟ್ ವರೆಗೂ ಉಚಿತ.
ಪ್ರತಿ ಮನೆಯಲ್ಲಿ 200 ಯೂನಿಟ್ ವರೆಗೂ ಯಾರು ಬಳಸ್ತಾರೆ ಅವ್ರಿಗೆಲ್ಲರಿಗೂ ಉಚಿತ. ತಮ್ಗೆಲ್ರಿಗೂ ಗೊತ್ತಿದೆ. ಇಲ್ಲಿ ನಾನು ಈಗ ಹೇಳ್ತೀನಿ, ಯಾರು ಕರೆಂಟ್ ಬಿಲ್ ಕಟ್ತಾರೆ ಅವ್ರು ಮಾತ್ರ ಕೈ ಎತ್ತಿ ಅಂತ ಹೇಳಿದ್ರೆ ನಾವು ಮಾತ್ರ ಇಲ್ಲಿರೋರು ಮಾತ್ರ ಒಂದ್ ಮೂರ್ನಾಲ್ಕು ಜನ ಎತ್ತೀವಿ. ಇನ್ ಯಾರು ಕರೆಂಟ್ ಬಿಲ್ ಕಟ್ತಾ ಇಲ್ಲ. ಕಟ್ತಾ ಇದ್ದೀರಮ್ಮ? ಇಲ್ಲೇನಾದ್ರೂ ಜಾತಿ ಭೇದ ಭಾವ ಇದೆಯಾ? ಇವತ್ತು ಎಷ್ಟು ದುಡ್ಡು ಉಳಿತಾಯ ಆಗ್ತಾ ಇದೆ ನಿಮ್ಗೆ? ಬಸ್ಸಲ್ಲಿ ಇವತ್ತು ಗಾರ್ಮೆಂಟ್ ಇಂಡಸ್ಟ್ರಿಗೆ ಬೇರೆ ಬೇರೆ ಕೆಲಸಕ್ಕೆ ಹೋಗುವಂತವ್ರು ಮಾತಾಡಿದ್ರೆ ಕಾಂಗ್ರೆಸ್ ಪಾರ್ಟಿ ಹಿಂದೂಗಳ ವಿರೋಧಿ ಅಂತ ಹೇಳ್ತಾರೆ. ಇವತ್ತು ಶಕ್ತಿ ಯೋಜನೆಯಿಂದ ತಾವೆಲ್ಲರೂ ಮಹಿಳೆಯರು ಇವತ್ತು ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀರಾ, ದೇವ್ರ ದರ್ಶನ ಮಾಡ್ತಾ ಇದ್ದೀರಾ. ಏ ಹೋಗ್ಬೇಡ್ರಪ್ಪ, ನಮ್ ಫ್ರೀ ಬಸ್ ಹತ್ಬಿಟ್ಟು ನೀವು ಹಿಂದೂಗಳು ಎಲ್ಲ ದೇವಸ್ಥಾನ ನೋಡ್ಬಾರ್ದು ಅಂತ ಏನಾದ್ರು ಹೇಳಿದ್ವಾ? ಏನ್ ಬಿಜೆಪಿ ಅವ್ರು ಮಾತ್ರ ಹಿಂದೂಗಳು, ನಾವೆಲ್ಲ ಯಾರು ಹಿಂದೂಗಳಲ್ವಾ? ಸಮಾಜವನ್ನ ಒಡಿತಕ್ಕಂತ ಕೆಲಸ ಮಾಡೋರು ಹಿಂದೂಗಳು ಯಾಕಾಗ್ತಾರೆ? ಅವರು ಕೋಮುವಾದಿಗಳಾಗ್ತಾರೆ. ಅದರಿಂದ ಇವತ್ತು ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಆಯ್ತು, ಗೃಹಲಕ್ಷ್ಮಿ 2000 ರೂಪಾಯಿ ಬರ್ತಾ ಇದೆ ನಿಮ್ಗೆ ಹೆಂಗಸರಿಗೆ. 1 ಲಕ್ಷ 1 ಕೋಟಿ 17 ಲಕ್ಷ ಕುಟುಂಬಗಳಿಗೆ ಇವತ್ತು 2000 ರೂಪಾಯಿ ಇವತ್ತು ಪ್ರತಿ ಮನೆ ಕೊಡುವಂತ ಕೆಲಸ ಆಗ್ತಾ ಇದೆ. ಇದ್ರ ಜೊತೆಗೆ ಅಕ್ಕಿ ಐದು, ಮುಂದೆ ಸಿದ್ದರಾಮಯ್ಯನವರು 7 ಕೆಜಿ ಅಕ್ಕಿ ಕೊಡ್ತಾ ಇದ್ರು 2013ರಿಂದ 2018ರವರೆಗೂ. ಅದನ್ನ ನಿಲ್ಸಾಕ್ಬಿಟ್ರು. ಬಿಜೆಪಿ ಗೌರ್ಮೆಂಟ್ ಬಂದು 5 ಕೆಜಿ ಇಳಿಸ್ಬಿಟ್ರು. ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ರು, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ 10 ಕೆಜಿ ಕೊಡ್ತೀವಿ, 5 ಕೆಜಿಗೆ ಇನ್ನು 5 ಕೆಜಿ ಹಾಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ತಗೊಂಡ್ರು, ಓಟ್ ಹಾಕಿ ಗೆಲ್ಸಿದ್ರು. ಕೇಂದ್ರಕ್ಕೆ ಬರೆದ್ವಿ, ಸ್ವಾಮಿ ಅಕ್ಕಿ ಕೊಡಿ, 34 ರೂಪಾಯಿ ಕೊಡ್ತೀವಿ ಒಂದು ಕೆಜಿಗೆ ಅಕ್ಕಿ ಕೊಡಿ ಅಂತ ಕೇಳ್ಕೊಂಡ್ರೆ ಕೊಡ್ತೀವಿ ಅಂತ ಹೇಳಿದವರು ಎರಡೇ ದಿವಸಕ್ಕೆ ಮಾತು ಬದಲಾಯಿಸ್ಬಿಟ್ರು. ಕಡೆ ನಾವು ಅಕ್ಕಿ ಸಿಗದೆ ಇದ್ರು ಪರವಾಗಿಲ್ಲ, ಮನೆ ಕೊಡೋಣ. ಒಬ್ಬ ಮನುಷ್ಯನಿಗೆ 5 ಕೆಜಿ ಅಂದ್ರೆ 34 ಅಂದ್ರೆ 170 ರೂಪಾಯಿ. ಐದು ಜನ ಒಂದು ಮನೆಯಲ್ಲಿದ್ರೆ 850 ರೂಪಾಯಿ ನೇರವಾಗಿ ನಿಮ್ ಖಾತೆಗೆ ಬರುವಂತ ಕೆಲಸವನ್ನ ಮಾಡ್ತಾರೆ. ಬಂದಿದೆಯಲ್ಲಮ್ಮ? ಈ ರೀತಿಯಾಗಿ ಕೊಟ್ಟಿದ್ದೀವಿ. ಆದ್ರೆ ಮೊನ್ನೆ ಚುನಾವಣೆ ಬಂತು ಅಂತ ಹೇಳಿ ಯಾವ್ದೋ ಭಾರತ್ ರೈಸ್ ಅಂತೆ, 29 ರೂಪಾಯಿಗೆ ಅಕ್ಕಿ ಕೊಡೋದಂತೆ, ಯಾವ್ದೋ ಲಾರಿಯಲ್ಲಿ ಹಾಕೊಂಬಂದ್ ಕೊಡೋದು. ಎಲ್ಲಿಂದ ಬಂತು ಸ್ವಾಮಿ? ನಾವು ಬಡವ್ರಿಗೆ ಅಕ್ಕಿ ಕೊಡ್ಬೇಕು ಅಂದಾಗ ಯಾಕೆ ಕೊಡ್ಲಿಲ್ಲ ನೀವು? 34 ರೂಪಾಯಿ ಕೊಡ್ತೀವಿ ಅಂದ್ವಲ್ಲ ಕೆಜಿಗೆ, ಈಗ 29 ರೂಪಾಯಿ ಕೊಡುವಂತ ಕೆಲಸ ಮಾಡಿದ್ರಲ್ಲ. ಸರ್ಕಾರಕ್ಕೆ 19 ರೂಪಾಯಿ ಬೆಲೆ ಆಗೋದು, 10 ರೂಪಾಯಿ ದಲ್ಲಾಳಿಗಳ ಮಧ್ಯದಲ್ಲಿ ಯಾರು ಅಕ್ಕಿಯನ್ನು ಕೊಡ್ತಾರೆ, ಯಾರು ಅದನ್ನ ತಂದು ಇಲ್ಲಿ ವಿತರಣೆ ಮಾಡ್ತಾರೆ, ಅವ್ರಿಗೆ 10 ರೂಪಾಯಿ ಲಾಭ. ಇದ್ರಲ್ಲಿ ನಿಮ್ ಪಾಲೆಷ್ಟು, ಬಿಜೆಪಿ ಅವ್ರ ಪಾಲೆಷ್ಟು ದಯವಿಟ್ಟು ಹೇಳ್ಬೇಕಾಗತ್ತೆ ಜನಗಳಿಗೆ. ನಾವು 34 ರೂಪಾಯಿ ಕೊಡ್ತೀವಿ ಅಂದ್ರೆ ಕೊಡೋಕೆ ಹೋಗ್ತಾ ಇಲ್ಲ. ಚುನಾವಣೆ ಆದ್ಮೇಲೆ ನಿಮ್ ಭಾರತ್ ರೈಸ್ ಬೀದಿಯಲ್ಲಿ ಕಾಣ್ತದ? ನಿಮ್ ಲಾರಿಗಳು ಬರ್ತಾವ? ದಯವಿಟ್ಟು ಯೋಚನೆ ಮಾಡಿ. ದಯವಿಟ್ಟು ಜನತೆ ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ. ಯುವನಿಧಿ, ಯುವನಿಧಿ ಅಂತಕ್ಕಂಥ ಕಾರ್ಯಕ್ರಮ ಯಾರು ಇವತ್ತು ಪದವೀಧರರಿದ್ದಾರೆ, ಯಾರು
ಕೋಲಾರ ಲೋಕಸಭಾ ಅಭ್ಯರ್ಥಿ ಕೆವಿ ಗೌತಮ್ ಮಾತನಾಡಿ, ಜನಪರ ಕೆಲಸ ಮಾಡಲು ಇವರು ಬಂದಿಲ್ಲ, ಮಾತುಗಳಲ್ಲೇ ಅಭಿವೃದ್ಧಿ ಮಾಡಲು ಬಂದಿದ್ದಾರೆ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಟೀಕಿಸಿದರು.
ಮಣಿಪುರ ವಿಚಾರದಲ್ಲಿ ಪ್ರಧಾನಿ ಮಾತನಾಡಲ್ಲ. ದೇಶದಲ್ಲಿ ಉದ್ಯೋಗ ಕೊರತೆ ಎದ್ದು ಕಾಣುತ್ತಿದೆ. ಅವರನ್ನು ನಂಬಬೇಡಿ. ದಯಮಾಡಿ ಕಾಂಗ್ರೆಸ್ ಪಕ್ಷದ ಕೈಗುರ್ತಿಗೆ ಮತ ನೀಡಿ ಎಂದು ಮನವಿ ಮಾಡಿದರು.
ಆದರೆ ಮಣಿಪುರದಲ್ಲಿ ಅಷ್ಟು ಹೆಣ್ಣು ಮಕ್ಕಳ ಮೇಲೆ ನಿರಂತರ ದೌರ್ಜನ್ಯ ಮಾಡ್ತಿದೆ. ಅದ್ರ ಬಗ್ಗೆ ಇವತ್ತಿಗೂ ಒಂದು ಮಾತು ಮಾತಾಡಿಲ್ಲ ನಮ್ಮ ಪ್ರಧಾನಮಂತ್ರಿಗಳು. ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ, ದಲಿತರ ಮೇಲೆ ದೌರ್ಜನ್ಯ, ಮಕ್ಕಳ ಮೇಲೆ ದೌರ್ಜನ್ಯ, ಇಷ್ಟೆಲ್ಲ ನಡೀತಾ ಇದೆ. ಆದ್ರೆ ಇವರು ಏನ್ ಹೇಳಿದ್ರು ಇವತ್ತಿಗೂ ಒಂದು ಬಡವರ ಪರ ಮಾಡಿಲ್ಲ, ಬರೀ ಶ್ರೀಮಂತರಿಗೆ. ನಾವು ಏನ್ 70 ವರ್ಷಗಳು ಏನೇನು ಕಾರ್ಖಾನೆಗಳು ಮಾಡಿದ್ವಿ, ಕೆಲಸಗಳು ಸಿಗ್ಲಿ ಜನಗಳಿಗೆ ಅಂತ ಏನೇನು HAL, HMT, NGF ಈ ತರ ಎಲ್ಲಾ ಕಾರ್ಖಾನೆಗಳು ಎಲ್ಲ ಮಾರ್ಕೊಂಡು ಪ್ರೈವೇಟ್ ಅವ್ರಿಗೆ ಮಾರ್ಕೊಂಡು ಬರ್ತಾ ಇದ್ದಾರೆ. ನಮ್ಗೆ ಇನ್ನೂ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದವರು 10 ವರ್ಷಕ್ಕೆ 20 ಕೋಟಿ ಉದ್ಯೋಗ ಸಿಗ್ಬೇಕಾಗಿತ್ತು. ಆದ್ರೆ 45 ವರ್ಷದಲ್ಲಿ ಕಂಡು ಕೇಳರಿಯದ ಉದ್ಯೋಗ ಕೊರತೆ ನಮ್ಗೆ ಎದುರಾಗ್ತಾ ಇದೆ. ಅಂದ್ರೆ 20 ಕೋಟಿ ಉದ್ಯೋಗ ಹೋಯ್ತು, ಬರ್ಲಿಲ್ಲ. ಇದಕ್ಕೋಸ್ಕರ ಸ್ವಲ್ಪ ಆದ್ರೂ ನಮಗೆ ರೈತರಿಗೆ, ಬಡವರಿಗೆ ಬವಣೆ ತೀರ್ಲಿ ಅಂತೇಳಿ ಏನ್ ನಮ್ಮ 5 ಗ್ಯಾರಂಟಿ ಸರ್ಕಾರ ಕೊಡ್ತೀವಿ ಅಂತ ಹೇಳಿತ್ತು. ಬಂದ 10 ತಿಂಗಳಲ್ಲಿ ಎಲ್ಲಾ ಗ್ಯಾರಂಟಿಗಳನ್ನು, ಎಲ್ಲ ಭರವಸೆಗಳನ್ನು ಈಡೇರಿಸ್ಬಿಟ್ಟಿದೆ. ಎಲ್ಲರಿಗೂ 2000 ಬರ್ತಾ ಇದೆ, ಅಕ್ಕಿ ಕಾಸು ಬರ್ತಾ ಇದೆ, ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ದೀರಾ, ಕರೆಂಟ್ ಬಿಲ್ ಬರ್ತಾ ಇಲ್ಲ, ಉದ್ಯೋಗ ಇಲ್ದಿರ ಅಲಿತರ ಪದವೀಧರರಿಗೆ 3,000 ರೂಪಾಯಿ ಮಾಶಾಸನ ಸಿಗ್ತಾ ಇದೆ. ಈಗ ಇದ್ರ ಜೊತೆಗೆ AICC ಅವರು ಕೂಡ 25 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಮಹಾಲಕ್ಷ್ಮಿ ಅಂತ ಯೋಜನೆಯಲ್ಲಿ ಈ 2,000 ಜೊತೆಗೆ 8,000, 10,000 ರೂಪಾಯಿ ಪ್ರತಿ ಮಹಿಳೆಗೂ ಗೃಹಿಣಿಗೂ ಬರುತ್ತದೆ. ರೈತರ ಸಾಲ ಬಂದ ಒಂದೇ ತಿಂಗಳಲ್ಲಿ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. 30 ಲಕ್ಷ ಉದ್ಯೋಗಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಿಂದೆ ಹೇಗೆ ಮನಮೋಹನ್ ಸಿಂಗ್ ಅವರು ಅಧಿಕಾರಕ್ಕೆ ಬಂದ ಮೇಲೆ 70,000 ಕೋಟಿ ಸಾಲ ಮನ್ನಾ ಮಾಡಿ ರೈತರಿಗೆ ಬಹಳ ಸಹಾಯ ಮಾಡಿದ್ರು. ಅದೇ ರೀತಿ ಈ ಸತಿನೂ ನಮ್ಮ ಕೇಂದ್ರ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಅದನ್ನು ಮಾಡ್ತೀವಿ.
ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ರಾಜುಗೌಡ ಹಾಗೂ ಆಂಜಿನಪ್ಪ ಪುಟ್ಟು ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವಿದ್ದು ಕೇಂದ್ರದಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಹೆಚ್ಚಿನ ಅಭಿವೃದ್ಧಿ ಮಾಡಲು ಸಾಧ್ಯ. ಆದುದರಿಂದ ನಮ್ಮ ಪಕ್ಷದ ಅಭ್ಯರ್ಥಿ ಗೌತಮ್ ಅವರನ್ನು ಆಯ್ಕೆ ಮಾಡಬೇಕೆಂದು ಕೋರಿದರು.
ಇವತ್ತು ನಾವು ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಮಾತು ಕೊಟ್ವಿ, ಪ್ರತಿಯೊಂದು ಮನೆಗೂ ಇಷ್ಟು ಗ್ಯಾರಂಟಿಗಳನ್ನ ಕೊಡ್ತೀವಿ, 5 ಗ್ಯಾರಂಟಿಗಳನ್ನ ನಾವು ಗೆದ್ದ ನಂತರ 5 ಗ್ಯಾರಂಟಿಗಳನ್ನ ಜಾರಿ ತರ್ತೀವಿ ಇಮಿಡಿಯೇಟ್ ಆಗಿ ಅಂತ 5 ಜಾರಿಗಳನ್ನ ಇವತ್ತು 5 ಗ್ಯಾರಂಟಿಗಳನ್ನ ಜಾರಿ ತಂದಿದ್ದೀವಿ. ಅದೇ ರೀತಿ ಇವತ್ತು ಯಾವ ತರ ನಡೆದಿದ್ವಿ ಅದೇ ರೀತಿ ನಡೆದಿದ್ದೀವಿ. ಈಗ ಅದೇ ರೀತಿ ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಈಗ 5 ಗ್ಯಾರಂಟಿಗಳಲ್ಲಿ ಯಾವ ರೀತಿ ಕೊಟ್ಟು ಅದೇ ರೀತಿಯಲ್ಲ ಪ್ರತಿಯೊಂದು ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಕೊಡುವಂತ ಒಂದು ಯೋಜನೆ ಕೂಡ ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡಿದ್ದಾರೆ. ಅದನ್ನು ಕೂಡ ಖಂಡಿತ ಜಾರಿ ಬರೋ ರೀತಿಯಲ್ಲಿ ಮಾಡೇ ಮಾಡ್ತಾರೆ ಅನ್ನೋ ಒಂದು ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಈಗ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ಕೇಂದ್ರದಲ್ಲೂ ಕೂಡ ನಮ್ಮ ಸರ್ಕಾರ ಬಂದ್ರೆ ಇಲ್ಲಿ ರಾಜ್ಯ ಸರ್ಕಾರ ಜೊತೆಗೆ ಕೇಂದ್ರ ಸರ್ಕಾರ ಒಂದು ಸಪೋರ್ಟ್ ಸಿಕ್ಕಿದ್ರೆ ಇಲ್ಲಿ ಏನು ನಾವೆಲ್ಲ ಅಂದ್ಕೊಂಡಿದೀವಿ ಆ ಬೆಳವಣಿಗೆಗಳಾಗೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಅದಕ್ಕೆಲ್ಲ ನಾವೆಲ್ಲ ಮಾಡ್ಬೇಕಿರೋದು ಒಂದೇ ಒಂದು, ಕೆ.ವಿ. ಗೌತಮ್ ಅವ್ರನ್ನ ಕ್ರಮ ಸಂಖ್ಯೆ 1ಕ್ಕೆ ಕಾಂಗ್ರೆಸ್ ಹಸ್ತದ ಗುರುತಿಗೆ ನಾವೆಲ್ಲ ಓಟ್ ಕೊಟ್ಟು, ನಾವೆಲ್ಲ ಹಸ್ತದ ಗುರುತಿಗೆ ಓಟ್ ಕೊಟ್ಟು 1 ಲಕ್ಷಕ್ಕೂ ಅಧಿಕ ಮತಗಳನ್ನ ಅವ್ರಿಗೆ ಕೊಟ್ಟು ಗೆಲ್ಲಿಸೋದ್ರ ಮುಖಾಂತರ ಇಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮತ್ತಷ್ಟು ಬಲಪಡಿಸೋಣ ಅಂತ ಹೇಳ್ಬಿಟ್ಟು ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಈಗ
ಎಲ್ಲ ಹೆಂಗ ಬಂತಪ್ಪ ಅಂತಂದ್ರೆ, ಅಡಿಯಿಂದ ಮುಡಿವರೆಗೂ ನೀರು ಕೊಡೋದ್ರಿಂದ ಹಿಡಿದು, ರಸ್ತೆ ಮಾಡೋದ್ರಿಂದ ಹಿಡಿದು, ಕಾರ್ಖಾನೆಗಳು ಮಾಡೋದ್ರಿಂದ ಹಿಡಿದು, ರೈತರಿಗೆ ಭೂಮಿ ಕೊಡೋದ್ರಿಂದ ಹಿಡಿದು, ಸಾಲ ಕೊಡೋದ್ವರೆಗೂ ಪ್ರತಿ ಕುಟುಂಬನೂ ಈ ದೇಶದಲ್ಲಿ ಸದೃಢವಾಗಿ ಸಾಕೊಂಬಂದಿದ್ದು 50 ವರ್ಷದಿಂದ ಕಾಂಗ್ರೆಸ್ ಪಕ್ಷ. ಆ ಸಾಧನೆ ಕಾಂಗ್ರೆಸ್ ಪಕ್ಷಕ್ಕೆ ಸಲ್ತದೆ, ಅದು ಬಿಜೆಪಿಗೆ ಅಲ್ಲ. ಆದ್ರೆ ಪ್ರಧಾನ ಮಂತ್ರಿಗಳು ನನ್ನ ಸಾಧನೆ ಅಂತೇಳಿ 10 ವರ್ಷದಿಂದನೂ ಬಡಾಯಿ ಕೊಚ್ಕೊಂಡು ದೊಡ್ಡ ದೊಡ್ಡ ಮಾತುಗಳು ಹೇಳ್ಕೊಂಡು ಮಂಕು ಬೂದಿ ಹಚ್ಕೊಂಡು ಯುವಕರನ್ನ ಬಗ್ಗೆ ಮಾತಾಡಕ್ ಹಿಡಿತಾರೆ. ದೊಡ್ಡ ಒಂದು ಯುವ ಸಮುದಾಯನೇ ಯುವ ದೇಶ ನಮ್ದು ಅಂತ ಹೇಳ್ತಾರೆ. ಆದ್ರೆ ಯುವಕರಿಗೆ ಉದ್ಯೋಗ ಕೊಡಬೇಕು ಅನ್ನೋ ಕಾಳಜಿ, ಕನಿಷ್ಠ ಒಂದು ಮಾನಸಿಕ ಸೀಮತೆನೂ ಸಹ ನಮ್ಮ ಪ್ರಧಾನಮಂತ್ರಿಗಳಿಗಿಲ್ಲ. ಅಂತ ಬಿಜೆಪಿಗರಿಗೆ, ಅಂತ ಮಾತುಗಾರರಿಗೆ ನಾವು ಓಟ್ ಕೊಡೋದ್ರಿಂದ ಪ್ರಯೋಜನ ಇದೆಯಾ? ಈಗಾಗಲೇ 10 ವರ್ಷ ನಮ್ಮನ್ನ ಮರಳು ಮಾಡಿ ನಮ್ಮಿಂದ, ನಮ್ಮ ಕೃಷಿಕರಿಂದ ನಮ್ಮ ಮತಗಳನ್ನ ಅವರು ತಗೊಂಡು ಅಧಿಕಾರನ ಬಹಳಷ್ಟು ಅಂದವಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಏನು ಅಭಿವೃದ್ಧಿಗಳು ಆಗ್ತಿಲ್ಲ. ಅಭಿವೃದ್ಧಿ ಏನಾದ್ರೂ ನೀವು ನೋಡಿದೀರಾ, ನೀವು ಕಂಡಿದ್ದೀರಾ? ಏನು ಇಲ್ಲ. ಏನ್ ಮಾಡಿರಂತ ರಸ್ತೆಗಳು ಹಂಗೆ ಇದೆ, ಅದು ಹಿಂದಿನಿಂದನೂ ಸಹ ನಡೀತಾ ಇತ್ತು. ಅಣೆಕಟ್ಟುಗಳು ಹಂಗೆ ಇದೆ, ಯಾವುದೇ ನೀರಾವರಿ ಯೋಜನೆಗಳು ತರಲಿಲ್ಲ. ಇಲ್ಲ ದೇಶದ ಸೈನ್ಯನ ಇನ್ನಷ್ಟು ಏನೋ ಬಾರ್ಡರ್ಗೆಲ್ಲ ಕಾಂಪೌಂಡ್ ಹಾಕ್ಸ್ಬಿಡ್ತೀವಿ ಅಂತ ಹೇಳ್ತಾ ಇದ್ರ ಸೂಲಿಬೆಲೆ ಅವರು. ಬುಲೆಟ್ ಟ್ರೈನ್ ಓಡ್ಬಿಡ್ತದೆ ನಿಮಿಷಗಳ ಲೆಕ್ಕದಲ್ಲಿ. ಇಲ್ಲಿ ಕುತ್ಕೊಂಡ್ರೆ ಮಂಗಳೂರಲ್ಲಿ ಎದ್ದೇಳ್ತಾನೆ, ಅಲ್ಲಿ ಕುತ್ಕೊಂಡ್ರೆ ಬೆಂಗಳೂರಲ್ಲಿ ಬಂದು ತಿಂಡಿ ತಿಂತಾನೆ ಅಂತೇಳಿ. ಇವ್ ಯಾವನ ನೋಡಿದ್ವ ನಾವು? ಏನು ನೋಡ್ತಾ ಇಲ್ಲ. ಅವ್ರು ಹೇಳಂತ ಬೂಶ್ ಮಾತುಗಳು ಮಾತ್ರ. ರಾಜೀವ್ ಗಾಂಧಿ ಅವ್ರು ತಂದಿದ್ದ ಕಂಪ್ಯೂಟರ್ ಇಂದ ತಂತ್ರಜ್ಞಾನ ಬಳಸ್ಕೊಂಡು ಮೊಬೈಲ್ ಇಂದ ನಾವು ಅದನ್ನ ಅವರು ಸುಳ್ಳಾಟನ, ಕಳ್ಳಾಟನ, ಸುಳ್ಳು ಮೋಸನ ಮಾತುಗಳನ್ನ ನಾವು ಕೇಳಿಸ್ಕೊಳ್ತಾ ಇದೀವಿ. ಅದಕ್ಕೂ ರಾಜೀವ್ ಗಾಂಧಿ ಅವರೇ ಅವತ್ತಿನ ದಿನ ಕಂಪ್ಯೂಟರ್ ನಮ್ಮ ದೇಶಕ್ಕೆ ಇಂಟ್ರೊಡ್ಯೂಸ್ ಮಾಡಿಲ್ಲ ಅಂದ್ರೆ ಈ ಅಪ್ಪ ಹೋಗಿ ಸಮುದ್ರದ ಕೆಳಗಡೆ ಭಜನೆನೂ ಮಾಡ್ತಾ ಇರ್ಲಿಲ್ಲ, ಹಿಮಾಲಯದಲ್ಲಿ ಹೋಗಿ ತಪಸ್ಸು ಮಾಡ್ತಾ ಇರ್ಲಿಲ್ಲ. ಸ್ವಾಮಿ, ಈ ದೇಶ ಸಮೃದ್ಧವಾಗಿ ಸಾಕಷ್ಟು ಬಲಿಷ್ಠವಾಗಿ ಕಾಂಗ್ರೆಸ್ ಅವ್ರು ಕಟ್ಟಿದ್ದಾರೆ. ಈ ಕಟ್ಟಿದಂತ ದೇಶನ ನೀವೇನು ಅಭಿವೃದ್ಧಿ ಮಾಡಿಲ್ಲ ಅಂದ್ರೂ ಹಾಳು ಮಾಡೋದು ಬೇಡ.
ಹಾಳು ಮಾಡೋದಂದ್ರೆ ಕಾಂಗ್ರೆಸ್ ಕೇಳ್ಕೊಟ್ರಂತ ಪಾಠ, ನಾವೆಲ್ಲ ಅಣ್ಣ ತಮ್ಮಂದ್ರ ರೂಪದಲ್ಲಿ ಬದುಕಬೇಕು, ಬಾಳ್ಬೇಕು, ಇದೇ ನಮ್ಮ ಹಿಂದೂ ಸಂಸ್ಕೃತಿ. ಇಲ್ಲಿ ಎಲ್ಲರನ್ನೂ ಸಹ ನಾವು ಬಳಸ್ಕೊಂಡು ಜೊತೆಲಿ ತಗೊಂಡು ಹೋಗ್ಬೇಕು. ಆದ್ರೆ ನೀವು ಆ ಸಂಸ್ಕೃತಿನ ಇಲ್ಲಿ ವಿಷ ಬಿತ್ತೋದ್ರ ಮೂಲಕ ಎಲ್ಲೋ ಒಂದು ಕಡೆ ಧರ್ಮ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ರಾಯಪ್ಪನಹಳ್ಳಿ ಅಶ್ವಥ್ ನಾರಾಯಣ ರೆಡ್ಡಿ, ಕೆ ಮುತ್ತಕದಹಳ್ಳಿ ಶ್ರೀನಿವಾಸ ರಾಮಯ್ಯ, ಗುಡಿಹಳ್ಳಿ ನಾರಾಯಣಸ್ವಾಮಿ, ಮೇಲೂರು ಕೆ ಮಂಜುನಾಥ್, ಕುಂದಲ್ಗುರ್ಕಿ ಮುನೀಂದ್ರ ಮುಂತಾದವರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ದಯವಿಟ್ಟು ಎಲ್ಲರೂ ಮುಂದೆ ಬರಬೇಕು. ಮತ್ತೊಬ್ಬ ಯುವ ನಾಯಕ ಪುಟ್ಟಣ್ಣ ಅವರಿದ್ದಾರೆ, ಅವ್ರಿಗೋಸ್ಕರ.